ಇಂದು ನಮ್ಮ ಬೇಸಿಗೆ ಶಿಬಿರದ ಆರನೆಯ ದಿನಕ್ಕೆ ಕಾಲಿಟ್ಟಿದ್ದೇವೆ. ಮೊದಲು ನಾವು ನಮ್ಮ ಅತಿಥಿ, ನಮ್ಮ US Shenoy sir, Ashok sir, Shishira Shrisha ಅಣ್ಣರು ಸ್ವಾಗತ ಮಾಡಿ. ಸ್ವಾಗತ ಮಾಡುವುದು ಆರ್ಯನ್.
ಎಲ್ಲರಿಗೂ ನಮಸ್ಕಾರ. ನಾನು ಆರ್ಯನ್ HJ. ಎಲ್ಲರಿಗೂ ನಮಸ್ಕಾರ. ನಾನು ಆರ್ಯನ್ HJ. ರಜಾರಂಗುವ ಈ ಆರನೇ ರಜಾರಂಗುವ ಈ ಆರನೇ ದಿನದ ಅತಿಥಿಗಳಿಗೆ ನಾನು ಸ್ವಾಗತ ಹೇಳಲು ಬಂದಿದ್ದೇನೆ. ಶೆನ್ನಾಯ್ ಸರಿಗೆ ಸ್ವಾಗತ. ಶ್ರೀಶಾ ಸರಿಗೂ ಸ್ವಾಗತ. ಅಶೋಕ್ ಸರಿಗೂ ಸ್ವಾಗತ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಜಾರಂಗು.
ಈಗ ನಾವು ನಿಂತು ಶಿಬಿರದ ಗೀತವನ್ನು ಹಾಡೋಣ. ಗೀತ. ಶರಣು ಸ್ವಾಮಿ ನಾವು ನಿಮಗ.
ಇದೀಗ ಐದನೇ ದಿನದ ದಿನಚರಿಯನ್ನು ಹೇಳುವುದು ಐಶಾನ್ವಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಈಶಾನ್ವಿ. ನಾನು ಇವತ್ತು ಐದನೇ ದಿನದ ದಿನಚರಿಯನ್ನು ಹೇಳುತ್ತಿದ್ದೇನೆ. ಮೊದಲು ಅಶೋಕ್ ಸರ್ ಹಾಗೂ ಶ್ರೀಶಾ ಸರ್ ನಮಗೆ ವ್ಯಾಯಾಮ ಮಾಡಿಸಿದರು. ಮತ್ತೆ ವೃತ್ತಾಕಾರದಲ್ಲಿ ಕುಳಿಸಿ ನಮಗೆ ಹಾವಭಾವವನ್ನು ತೋರಿಸಲು ಮುಖದ ಬಳಕೆಯನ್ನು ಹೇಳಿಕೊಟ್ಟರು. ರುಚಿಕರವಾದ ತಿಂಡಿಯನ್ನು ಸೇವಿಸಿದ ಮೇಲೆ ತಮ್ಮ ತಮ್ಮ ತಂಡಗಳಿಗೆ ತೆರಳಿದೆವು. ನಮ್ಮ ತಂಡಗಳ ಕೆಲಸದಲ್ಲಿ ನಾವು ನಿರತರಾಗಿದ್ದ ಸಮಯದಲ್ಲಿ ನಮ್ಮ ಗುರು ಆದ ಅಶೋಕ್ ಸರ್ ಅವರು ಊಟದ ಸಮಯವಾಗಿತ್ತು ಎಂದು ತಿಳಿಸಿದರು. ನಮ್ಮ ಆಹಾರವನ್ನು ಸೇವಿಸಿದ ಒಂದು ಗಂಟೆಯ ನಂತರ ನಮ್ಮ ತಂಡಗಳಿಗೆ ಸೇರಿಸಿಕೊಂಡು ತಮ್ಮ ತಮ್ಮ ಚಟುವಟಿಕೆಯಲ್ಲಿ ತೊಡಗಿದ್ದವು. ಅದಾದ ಮೇಲೆ ಸಿಹಿ ತಿನಿಸುಗಳನ್ನು ಸವಿಸಿದ ನಂತರ ಶ್ರೀಶಾ ಸರ್ ಹಾಗೂ ಅಶೋಕ್ ಸರ್ ರವರು ನಮಗೆ ರಂಗಗೀತೆಗಳನ್ನು ಕಲಿಸಿದರು. ಮತ್ತೆ ನಮ್ಮ ಅತಿಥಿಗಳಾದ ಶ್ರೀ ಸುನಿಲ್ ತೆಕ್ಕಟ್ಟೆರವರು ಬಂದು ತಿಳುವಳಿಕೆಯನ್ನು ಮಾಡಿಸಿದರು. ಮತ್ತೆ ನಾವು ಸಂತೋಷದಿಂದ ನಮ್ಮ ಮನೆಗೆ ಹೊರಟೆವು.
ಅತಿಥಿ ಪರಿಚಯವನ್ನು ಹೇಳುವರು ಮಾನ್ವಿತಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ವಿತಾ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ವಿತಾ. ನಾನು ಇವತ್ತು ನಮ್ಮ ಗೌರವಾನ್ವಿತ ಅತಿಥಿಗಳಾದ US Shenoy ಅವರ ಪರಿಚಯವನ್ನು ನೀಡಲು ಇಷ್ಟಪಡುತ್ತೇನೆ. ಇವರು ಕುಂದಾಪುರದ ಸಂಪಾದಕರು ಆಗಿದ್ದರು ಹಾಗೂ ಇವರು ರೋಟರಿ ಕ್ಲಬ್ ಜೂನಿಯರ್ ಚೇಂಬರ್ನ ಮಾಜಿ ಅಧ್ಯಕ್ಷರು ಆಗಿದ್ದರು ಹಾಗೂ ಬಂಡಸ್ಕಸ್ ಕಾಲೇಜ್ ಟ್ರಸ್ಟಿ, ಕುಂದಪ್ರಭಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಗಿಲಿಯಾರು ಕುಶಲ ಹೆಗ್ಡೆ ಟ್ರಸ್ಟ್ನ ಕಾರ್ಯದರ್ಶಿಯಾಗಿದ್ದರು. ಇವರು ಇವತ್ತು ನಮ್ಮೊಂದಿಗೆ ಇರುವುದು ಖುಷಿಯ ವಿಚಾರ. ಧನ್ಯವಾದಗಳು.
ಈಗ US Shenoy sir ಅವರು ಶಿಬಿರದ ಕುರಿತು ಒಂದೆರಡು ಮಾತುಗಳನ್ನು ಮಾತನಾಡಬೇಕೆಂದು ಕೇಳುತ್ತಿದ್ದೇನೆ.
ನಾನು ಶಿಬಿರದ ಕುರಿತು ಮಾತನಾಡೋಕ್ಕಿಂತ ಮುಂಚೆ ನೀವು ಮಕ್ಕಳು ನೀವು ಯಾರು ಎಂತ ಅಂತ ನಂಗೆ ಗೊತ್ತಿಲ್ಲ. ಹಂಗೆ ಎಲ್ಲರೂ ಆ ಕಡೆಯಿಂದ ಒಬ್ಬೊಬ್ಬರೇ ಎದ್ದು ನಿಂತ ನಿಮ್ಮ ಹೆಸರು ಮತ್ತು ಊರೊಂದು ಹೇಳೋಕತ್ತ ಸಾಲು ಮಾಡಿ ಹೇಳಿ. ಅಲ್ಲಿಂದ ಶುರು, ನಿನ್ನಿಂದ. ಗಟ್ಟಿ ಹೇಳ್ಕ. ಕೇಳಲಿಲ್ಲ ಸಮಯ ಹೇಳ್ಕ. ಎಷ್ಟನೇ ಕ್ಲಾಸ್ ಹೇಳ? ಹ್ಞೂ, ಹೌದಾ, ಕೂತ್ಕೋ ಹಂಗಾರೆ. ಎಷ್ಟನೇ ಕ್ಲಾಸ್?
ಕ್ಲಾಸ್ ಹೇಳಿ, ಎಲ್ಲ ಕ್ಲಾಸ್ ಹೇಳಿ.
ಗುಡ್. ಗಟ್ಟಿ ಹೇಳ್ಕೊಂಬ್ರಿ. ನೀವು ಐಸ್ ಕ್ರೀಮ್ ತಿಂದಾಯ್ತಲ್ಲ ಈಗ, ಈ ಶಕ್ತಿ ಎಲ್ಲ ಬಂದಿತ್ತು ನಿಮಗೆ. ಗಟ್ಟಿ ಗಟ್ಟಿ ಹೇಳಿ. ಎಂತ
ನನ್ನ ಹೆಸರು ಹರ್ಷಿತಾ, ನಾನು ಕೊಮೆಯಿಂದ, 7 ಪಾಸ್ 8. ಪರಿಣಿತಾ, Tekkatte, 6.
ಎಂತ ಇದು ಭಯಂಕರ ಶಾರ್ಟ್ ಫಾರ್ಮ್ ಬರ್ತದೆ. ಪರಿಣಿತ Tekkatte ಸಿಕ್ತು. ಹಾಂ, ಅಡ್ಡಿಲ್ಲ, ಕೂತ್ಕೋ ಕೂತ್ಕೋ.
ನನ್ನ ಹೆಸರು ಮಾನ್ವಿತಾ, ನಾನು ಬೆಂಗಳೂರಿಂದ ಬಂದಿದ್ದು, 8 ಪಾಸ್ 6.
ಹಾಂ,
ನನ್ನ ಹೆಸರು ಶ್ರೇಯಸ್ ಆರ್, ನಾನು ಕೋಮೆದಿಂದ ಬಂದಿದ್ದೇನೆ, ನನ್ನ ಕ್ಲಾಸ್ 8.
ಹ್ಞೂ
ನನ್ನ ಹೆಸರು ಹರ್ಷಿತ್, ಕೋಮೆಯಿಂದ ಬಂದಿದ್ದೇನೆ, 5ನೇ ಕ್ಲಾಸ್.
ಹ್ಞೂ ಐದಾಗಿ ನಾಲ್ಕ ನಾಲ್ಕು ಐದು.
ನನ್ನ ಹೆಸರು ನಿಶ್ಚಯ್, ನಾನು ಕೋಟೆಗೆ ಪಡುಕೋಣೆಯಿಂದ ಬಂದಿದ್ದೇನೆ, 6 ಪಾಸ್ 6. ನನ್ನ ಹೆಸರು ಆಶೆ, ನಾನು 4th pass 5 Tekkatte. ನನ್ನ ಹೆಸರು ಅಕ್ಷತಾ ಪೈ, ನಾನು ಕುಂಬಾಶಿಯಿಂದ, 6 ಪಾಸ್ 7. ನನ್ನ ಹೆಸರು ಅನುದೀಪ್, ನಾನು ಗುರುಕುಲ ಪಬ್ಲಿಕ್ ಸ್ಕೂಲ್.
ಸಮ ನಿಂತ್ಕೊ ಹೀಗೆ. ಹಾಂ,
ನನ್ನ ಹೆಸರು ಅನುದೀಪ್, ನನ್ನ ಊರು ಕಾಳಾವರ, ನಾನು 2 ಪಾಸ್ 3.
ವೆರಿ ಗುಡ್, ಕೂತ್ಕೋ.
ನನ್ನ ಹೆಸರು ಶಿಖರ್, 3 ಪಾಸ್ 4, ಸಾಲಿಗ್ರಾಮದಿಂದ ಬಂದಿದ್ದೇನೆ. ನನ್ನ ಹೆಸರು ವೈಷ್ಣವಿ, ನಾನು 1 ಪಾಸ್ 2, ನನ್ನ ಊರು ಕೋಟ. ನನ್ನ ಹೆಸರು ಸಂಕೇತ್, ನಾನು ಕೊಮೆಯಿಂದ ಬಂದಿದ್ದೇನೆ, 5 ಪಾಸ್ 6 ಪಾಸ್.
ಐದು.
ನನ್ನ ಹೆಸರು ಭವನ್, ನನ್ನ ಊರು ಕುಂದಾಪುರ, 9 ಪಾಸ್ 8 ಪಾಸ್ 9.
ಸಮ ನಿಂತ್ಕೋ.
2 ಪಾಸ್ 3.
ಆಮೇಲೆ
ಊರು ಹಾಸನ.
ನನ್ನ ಹೆಸರು ಆಯುಷ್ ಹೆಗ್ಡೆ, ನಾನು ಕುಂದಾಪುರ, ನಾನು ಕೋಟೇಶ್ವರದಿಂದ, 8 ಪಾಸ್ 9.
ನಾನು ಹರೀಶ್ ಅಕ್ಷಯ್, ನಾನು ಕುಂದಾಪುರದಿಂದ, ನನಗೆ 10 ವರ್ಷ. ಮತ್ತು ನಾನು 3 ಪಾಸ್ 4. ನನ್ನ ಹೆಸರು ವಿಘ್ನರಾಜ್, 4 ಪಾಸ್ 5, ಗೋಪಾಡಿ. ನನ್ನ ಹೆಸರು ತನ್ಮಯ ಶೆಟ್ಟಿ, ನಾನು ಕೋಟೇಶ್ವರದಿಂದ ಬಂದಿದ್ದೇನೆ. ನಂದು ಕ್ಲಾಸ್ 7. ನನ್ನ ಹೆಸರು ಪುನೀತ್, 4th pass 5th, Saligrama. ನನ್ನ ಹೆಸರು ಅಯಾನ್, ಕ್ಲಾಸ್ 2 ಪಾಸ್ 3. ನಾನು ಕೋಟೇಶ್ವರದಿಂದ ಬಂದಿದ್ದೇನೆ. ನನ್ನ ಹೆಸರು ಇಂದ್ರಾಣಿ ಮತ್ತೆ ಕ್ರೀಡಾ.
ಇಂದ್ರಾಣಿ ಎರಡು ಹೆಸರಿತ್ತಾ?
ಮತ್ತೆ ಕ್ರೀಡಾ.
ಹಾಂ,
ನನ್ನ ಹೆಸರು ಕೊಂಬೆ, ಫಸ್ಟ್ ಪಾಸ್ ಸೆಕೆಂಡ್.
Very good. ಎಲ್ಲ ಕೈ ಚಪ್ಪಾಳೆ ತಟ್ಟಿ. ಎಲ್ರಿಗೆ ಶಿಬಿರದಲ್ಲಿ ಬಂದು ಖುಷಿ ಆಯ್ತಾ? ಇಲ್ಲಿ ಐಸ್ ಕ್ರೀಮ್ ತಿಂದು ಖುಷಿ ಆಯ್ತಾ ಅಥವಾ ಕಲ್ಸದ್ದು ಕುಣ್ದು ಕುಣ್ದು ಖುಷಿ ಆಯ್ತಾ? <laughs> ಬೋತಂಬ್ರ ಕಣ. ನಾವೆಲ್ಲ ಸಣ್ಣದಿರುವಾಗ ಇಂಥ ಎಲ್ಲ ಶಿಬಿರ ಎಲ್ಲ ಇರಲಿಲ್ಲ. ನಮ್ಮದೇ ಟೀಚರ್ ನಮಗೆ ಶಾಲೆ ಕರೆಸಿ, ಬಾಬಾ ಗುಬ್ಬಿ ಮರಿ ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾ ಬಾ ಬಾ, ಬಾಬಾ ಗುಬ್ಬಿ ಮರಿ ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾ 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 ಅಂತ ನಮಗೆ ಹೇಳೋದು. ಇದು ಯಾಕೆ ಹೇಳ್ತದೆ ಅಂತ ಹೇಳಿದರೆ, ನಾವು ಎಲ್ಲರೊಟ್ಟಿಗೆ ಕೂತು ತಿಂದು ತಿಂದು ನಾವು ಬೆಳಿಬೇಕು ಅಂತ, ನಾಲ್ಕು ಜನರೊಟ್ಟಿಗೆ ಸ್ನೇಹಿತ ರೀತಿ ಬೆಳಿಬೇಕು ಅಂತ ಒಂದು ನಮಗೆ ಪದ್ಯ ಹೇಳ್ತಿದ್ರು. ಹೇಳ್ತಾರೆ ಬಾಬಾ ಗುಬ್ಬಿ ಮರಿ, ಬಾಬಾ ಗುಬ್ಬಿ ಮರಿ ಹೇಳಿ, ತಂದಿರುವೆ ಕಡಲೆಪುರಿ, ಇಬ್ಬರು ತಿನ್ನೋಣ ಬಾ ಬಾ ಬಾ. ಈಗ ನೀವೇ ಹೇಳಿ ಕಾಂಬ. ಅವಲಕ್ಕಿ ಹೂರಿಕಾಳು ತಂದಿರುವೆ ಸ್ವಲ್ಪ ತಾಳು, ಇಬ್ಬರು ತಿನ್ನೋಣ ಬಾ ಬಾ ಬಾ. ವಾಪಸ್ ಹೇಳಿ. ಅವಲಕ್ಕಿ ಹೂರಿಕಾಳು ತಂದಿರುವೆ ಸ್ವಲ್ಪ ತಾಳು, ಇಬ್ಬರು ತಿನ್ನೋಣ ಬಾ ಬಾ ಬಾ. ಈಗ ಒಟ್ಟು ಹೇಳಿ ಕಂಬ. ಬಾ ಬಾ ಗುಬ್ಬಿ ಮರಿ ಕಡಲೆಪುರಿ ಇಬ್ಬರು ತಿನ್ನೋ ಬಾ ಬಾ ಬಾ, ಅವಲಕ್ಕಿ ಹೋರಿಕಾಳು ತಂದಿರುವೆ ಸ್ವಲ್ಪ ತಾಳು, ಇಬ್ಬರು ತಿನ್ನೋಣ ಬಾ ಬಾ ಬಾ. ವಾಪಸ್.
ಗುಬ್ಬಿ ಮರಿ ಕಂಡೀರಿ ಯಾರಾದರೂ? ಎಲ್ಲರ ಮನೇಲಿ ಇತ್ತ? ಇಷ್ಟು ದೊಡ್ಡದಿತ್ತ, ಸಣ್ಣದಿತ್ತ? ಸಣ್ಣದೇ. ಇದು ಎಂತ ಕೇಳ್ದಂದ್ರೆ, ಗುಬ್ಬಿ ಮರಿ ಇತ್ತಲ್ಲ, ಅದರಷ್ಟು ಒಳ್ಳೆಯ ಸ್ನೇಹ ಇರುವ ಕುಟುಂಬ, ಒಂದು ಕುಟುಂಬದ ಒಂದು ವಿಷಯವನ್ನು ಹೇಳುವಂಥ ಪಕ್ಷಿ ಬೇರೊಂದಿಲ್ಲ. ಅದಕ್ಕಾಗಿ ನಾವೆಲ್ಲ ಸಣ್ಣದಿರೋತ್ತಿಗೆ ನಮ್ಮ ಅಪ್ಪ ಎಲ್ಲ ಎಂತ ಮಾಡ್ತಿದ್ರಂದ್ರೆ, ಒಂದು ಮನೆಯಲ್ಲಿ ಒಂದು ಸಣ್ಣ ಗೂಡು ಮಾಡಿ ಆ ಗೂಡಲ್ಲಿ ಗುಬ್ಬಿ ಮರಿ ಇಟ್ಟು ಅದನ್ನು ಸಾಕ್ತಿದ್ರು. ಅಂದರೆ ಗುಬ್ಬಿ ಮರಿಗೆ ಹೊರಗೆಲ್ಲ ಈಗ ದೊಡ್ಡ ದೊಡ್ಡ ಮರ ಇದ್ದರೆ ಗಾಳಿ ಮರದಲ್ಲಿ ಬಿದ್ದೋಗತ್ತೆ, ಅವ್ರು ಮರಿ ಅಂತಿದ್ರೆ ಹಾವು ಅಥವಾ ದೊಡ್ಡ ಪಕ್ಷಿಗಳ ಹರ್ಸ್ಕೊಂಡು ಹೊತ್ತಂತೇಳಿ ಅದನ್ನು ಗುಬ್ಬಿ ಮರಿಗೆ ಮಾಡೋದು. ಗುಬ್ಬಿ ಮರಿ ಎಷ್ಟೊಂದು ಶಿಸ್ತಿನ ಅಂದ್ರೆ ನೀವು ಯಾಕೆ ಹೇಳಿದಂತ ಹೇಳಿದರೆ, ನೀವೀಗ ಇಲ್ಲಿ ಕಲ್ತು ಮನೆಗೆ ಹೋತ್ರಿ, ಮನೆಗೆ ಹೋದ ಕೂಡಲೇ ಎಂತ ಕಲ್ತೆ ಅಂತ ಹೇಳಿದರೆ, ಪೋಖರಿತನ ಜಾಸ್ತಿ ಕಲ್ತ್ರೆ ಈ ಶಿಬಿರಕ್ಕೋ ಎಲ್ಲ ಹಾಳಾಗಿ ಬಿಟ್ರಿ ಮಾರ್ರೆ ಮಕ್ಕಳೆಲ್ಲ ಅಂತಾರೆ. ನೀವು ಹೆಚ್ಚು ಖುಷಿಯಿಂದ ಮಾತಾಡಲಿಕ್ಕೆ, ಓದಲಿಕ್ಕೆ, ಮಾರ್ಕ್ ಹೆಚ್ಚು ತಗೊಳ್ಳಿಕ್ಕೆ ನೀವು ಕಲ್ತ್ರೆ ಹಾಗೆ ಅಂತ ಹೇಳ್ತಾರೆ. ಆ ಶಿಬಿರದಾಗ ಹೋದ್ಮೇಲೆ ಮಕ್ಕಳೆಲ್ಲ ಎಂಥ ಒಂದು ಖುಷಿ, ಅವರಲ್ಲಿ ಅಷ್ಟೊಂದು ಆತ್ಮವಿಶ್ವಾಸ ಬಂದಿತ್ತು, ಎಷ್ಟೊಂದು ಪ್ರೀತಿ ಬಂದಿತ್ತು ತಂದೆ ತಾಯಿಗಳ ಮೇಲೆ, ಮತ್ತು ಎಷ್ಟೊಂದು ಮಕ್ಕಳು ಎಷ್ಟು ಚುರುಕಾಗಿರ ಅಂತ ಹೇಳಿ ಬರ್ತದೆ. ಶಿಬಿರದಲ್ಲಿ ಶಿಸ್ತು ಬರೋದು ಬಹಳ ಮುಖ್ಯ. ಗುಬ್ಬಿ ಮರಿದು ಯಾಕಂತ ಹೇಳಿದರೆ, ಎಲ್ಲ ಗುಬ್ಬಿ ಮರಿ ಬೆಳಗ್ಗೆ ಏಳುವಾಗ ಒಂದೇ ಸರಿ ಚಿವ್ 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 ಅಂತ ಹೇಳ್ತವೆ. ಚಿವ್ ಚಿವ್ ಅಂತ ಹೇಳಿದ್ಮೇಲೆ ಎಲ್ಲರೂ ಒಟ್ಟು ಹೋಗ್ತಾರೆ. ಒಟ್ಟು ಹೋದ್ಮೇಲೆ ಹೀಗೆ ಶಿಬಿರ ಹಾಗೆ ಒಂದು ಕಡೆ ಕೂತ್ಕೊಳ್ತಾರೆ. ಕೂತ್ಕೊಂಡು ಅವ್ರಿಗೆ ಏನೋ ಮಾತಾಡ್ತಾರೆ, ಎಂತ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಸೀದಾ ಹಾರಿ ಹೋಗ್ತದೆ. ಹಾರಿ ಹೋದ್ಮೇಲೆ ಎಲ್ಲರೂ ಎಲ್ಲಿಗೆ ಎಲ್ಲೆಲ್ಲಿ ಆಹಾರ ತರ್ಲಿಕ್ಕೆ ಹೋಗ್ತಾರೆ. ಹೋಗಿ ಎಲ್ಲ ಆದಮೇಲೆ ಎಲ್ಲಾದರೂ ಒಂದು ಕಡೆ ಆಹಾರ ಸಿಗ್ತದೆ ಅಥವಾ ಎಲ್ರಿಗೂ ಆಹಾರ ಸಿಗ್ತದೆ ಅಂತಿದ್ರೆ ಎಲ್ಲರೂ ಕರೆದು ಒಂದೇ ಕಡೆ ಒಟ್ಟಾಗ್ತವೆ. ಆದರೆ ಬೇರೆ ಬೇರೆ ಕಡೆಯಿಂದ ಆಹಾರ ತಂದರೆ ಎಲ್ಲ ಸಂಜೆ 5 ಗಂಟೆ 5:30 ಆದ ಕೂಡಲೇ ಪುನಃ ಗುಬ್ಬಿ ಮರಿಗಳು ಒಂದು ಜಾಗದಲ್ಲಿ ಒಟ್ಟಾಗ್ತವೆ. ಒಟ್ಟಾದ ಮೇಲೆ ಪುನಃ ಸೀದಾ ಗೂಡಿಗೆ ಹೋಗ್ತವೆ. ಗೂಡಿಗೆ ಹೋದ್ಮೇಲೆ ರಾತ್ರಿ ಮಲಗೋ ಮುಂಚೆ ಅವ್ರು ಏನು ಮಾತಾಡ್ತಾರೆ ಗೊತ್ತಿಲ್ಲ, ಚಿಲಿಪಿಲಿ ಚಿಲಿಪಿಲಿ ಅಂತ ಹೇಳ್ತಾರೆ, ಮತ್ತೆ ಮಲಗಿ ಬಿಡ್ತಾರೆ. ಆಮೇಲೆ ಒಂದೇ ಶಬ್ದ ಬರುವುದಿಲ್ಲ. ಬೆಳಗ್ಗೆ ಏಳುವಾಗ ಪುನಃ ಶಬ್ದ ಒಂದು ಅವರು ಒಂದು ಮಾತಾಡ್ಕೊಳ್ತಾರೆ ಮತ್ತು ಹಾರಾಡ್ಕೊಂಡು ಹೋಗ್ತಾರೆ. ಇದು ಯಾಕಂತ ಹೇಳಿದರೆ ಗುಬ್ಬಿ ಮರಿಯ ಶಿಸ್ತು ನಮ್ಮಲ್ಲಿ ಇರಬೇಕು ಅಂತ ಹೇಳೋದಕ್ಕೆ ನಮಗೆ ನಮ್ಮ ಪಾಠದಲ್ಲಿ ನಮಗೆ ಯಾವಾಗಲೂ ಶಿಬಿರದಲ್ಲೆಲ್ಲ ಹೇಳ್ತಿದ್ರು. ಮತ್ತೊಂದು ಹೇಳಿದರೆ, ಮನೆಯಲ್ಲಿದ್ದ ಮಕ್ಕಳು ಮನೆ ಕೆಲಸ ಮಾಡಬೇಕಾ ಬೇಡವಾ, ಮನೆ ಕೆಲಸ ಅಪ್ಪ ಅಮ್ಮ ಹೇಳಿದ್ರೆ ನಾವು ಕೆಲಸ ಮಾಡೋದಿಲ್ಲ, ಮನೆ ತರಕಾರಿ ಏನಾದರೂ ಬೆಳೆಸುವ ಅಂತ ಹೇಳಿದರೆ ಹಿಂದೆ ನಮಗೆ ತರಕಾರಿ ಬೆಳೆಸೋದಂದ್ರೆ ಖುಷಿ, ಏನಾದರೂ ಬೀಜ ಹಾಕಿ ತರಕಾರಿ ಬೆಳೆಸೋದಂದ್ರೆ ಖುಷಿ, ಮನೆ ಕೆಲಸ ಮಾಡೋದಂದ್ರೆ ಖುಷಿ, ಅಮ್ಮ ಹಪ್ಪಳ ಮಾಡ್ತಿದ್ರೆ ಹಪ್ಪಳಕ್ಕೆ ಏನಾದರೂ ಹೆಲ್ಪ್ ಮಾಡುವಂಥದ್ದು ಒಂದು ಖುಷಿ, ಅಂಥದ್ದೊಂದು ಖುಷಿ. ಆ ಖುಷಿ ನಮ್ಮ ಮಕ್ಕಳಲ್ಲಿ ಇರಬೇಕಂತ ಹೇಳಿ ನಮಗೆ ಆಗ ಆಗಲೂ ಒಂದು ಪದ್ಯ ಹೇಳ್ಕೊಡ್ತಿದ್ರು. ಏನು ಗೊತ್ತುಂಟಾ? ನಮ್ಮ ಶಾಲೆಯ ತೋಟದಲ್ಲಿ ಕಾಯಿ ಪಲ್ಯ ಬಿತ್ತಿದ್ರು. ಆ ಪದ್ಯ ಗೊತ್ತಿದೆಯಾ ನಿಮಗೆ ಯಾರಿಗಾದರೂ?
ನಮ್ಮ ಶಾಲೆಯ ತೋಟದಲ್ಲಿ ಕಾಯಿ ಪಲ್ಯ ಬಿತ್ತಿದರು, ಅದನ್ನು ಕೋಳಿ ತಿನ್ನದಂತೆ ಬೇಲಿ ಸರಿ ಮಾಡಿದರು. ಬೆಂಡೆ ಬದನೆ ಅಲಸಂಡೆ ಹೀರೆಕಾಯಿ ಗುಂಬಳ ಮೊದಲಾದ ಬೀಜಗಳು ಮೊಳಕೆಗೆ ಬಂದವು. ಹೂಗಳನ್ನೆಲ್ಲ ಕೊಟ್ಟವು, ಕಾಯಿಗಳನ್ನು ಬಿಟ್ಟವು, ಮನಸ್ಸಿಗೆ ಹರುಷವು ನಮ್ಮ ಶಾಲೆಯ ತೋಟದಲ್ಲಿ. ಅಂದರೆ ನಮ್ಮ ಶಾಲೆ ತೋಟದಲ್ಲಿ, ಈಗ ನಿಮ್ಮ ಶಾಲೆ, ನಿಮಗೆ ನಿಮ್ಮ ನಿಮ್ಮ ಶಾಲೆಯಲ್ಲಿ ತೋಟದಲ್ಲಿ ತರಕಾರಿ ನಿಮ್ಗೆ ಬೆಳೆಸ್ಲಿಕ್ಕೆ ಹೇಳಿಕೊಡ್ತಾರೆ ಗೊತ್ತಿಲ್ಲ. ಹಳ್ಳಿ ಬದಿ ಶಾಲೆಯಲ್ಲಿ ಇವತ್ತಿಗೂ ತರಕಾರಿ ಬೆಳೆಸುವ ಕೆಲಸ ಮಾಡ್ತಾರೆ. ಅದೇ ನಮ್ಮ ಶಾಲೆ ತೋಟದಲ್ಲಿ ಕಾಯಿ ಪಲ್ಯ ಬಿತ್ತಿದರು, ಅದನ್ನು ಕೋಳಿಗಳು ತಿನ್ನದಂತೆ ದನ ತಿನ್ನದಂತೆ ಬೇಲಿ ಸರಿ ಮಾಡಿದರು. ಬೆಂಡೆ ಬದನೆ ಅಲಸಂಡೆ, ಬೆಂಡೆ ಬದನೆ ಅಲಸಂಡೆ ಅಂದ್ರೆ ಗೊತ್ತಿದೆಯಾ ಎಲ್ರಿಗೆ? ಬೆಂಡೆ ನೋಡಿದ್ರ, ಅಲಸಂಡೆ ನೋಡಿದ್ರ, ಬದನೆಕಾಯಿ ನೋಡಿದ್ರ? ಬೆಂಡೆ ಬದನೆ ಅಲಸಂಡೆ ಹೀರೆಕಾಯಿ ಗುಂಬಾಳ ಮೊದಲಾದ ಬೀಜಗಳು ಮೊಳಕೆಗೆ ಬಂದವು. ನೀವೀಗ ಮನೆಗೆ ಹೋದರೆ ಒಂದು ಬೀಜ ಹಾಕಿದರೆ ಸ್ವಲ್ಪ 2 ದಿವಸ ಮೇಲೆ ನೋಡಿ ಅದು ಸಣ್ಣ ಬೀಜ ಮೇಲೆ ಬರ್ತದೆ. ಆಮೇಲೆ ಸ್ವಲ್ಪ ದಿವಸ ನೋಡಿದ್ರೆ ಅದು ಇನ್ನೂ ದೊಡ್ಡದಾಗ್ತದೆ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಅದು ಹೂವಾಗ್ಲಿಕ್ಕೆ ಶುರು ಆಗ್ತದೆ. ಹೂವಾಗಿದ ಕೂಡಲೇ ಅದಕ್ಕೆ ಕಾಯಿ ಆಗ್ತದೆ. ಕಾಯಾಗಿ ಕಡೆ ನಮಗೆ ತಿನ್ಲಿಕ್ಕೆ ಆಗ್ತದೆ. ಹೀಗೆ ಮಕ್ಕಳು ಬೆಳಿಬೇಕೆನ್ನೋ ಉದ್ದೇಶದಿಂದ ಮಕ್ಕಳನ್ನು ನಮ್ಮ ತಂದೆ ತಾಯಿಗಳು ನಿಮ್ಮನ್ನೆಲ್ಲ ಹಗುರ ಹೀಗೆ ಮೊಳಕೆ ಬಂದ ಹಾಗೆ ಬೆಳೆಸ್ತಾರೆ. ನಾಳೆ ನೀವು ಒಳ್ಳೆಯ ನಾಗರಿಕರಾಗಬೇಕಂತ. ಅದಕ್ಕಾಗಿ ಇಂಥ ಶಿಬಿರದಲ್ಲಿ ನಿಮ್ಮನ್ನು ಕರೆಸೋದು. ಯಾಕೆ ನಿಮ್ಮ ಹೆಸರಲ್ಲಿ ಕೇಳಿದಂತ ಹೇಳಿದರೆ, ಹೆಸರು ಹೇಳುವ ಒಂದು ಧೈರ್ಯ ನಿಮ್ಗೆ ಬಂದರೆ, ನಾನು US Shenoy ಅಥವಾ ನಾನು ಸುರೇಂದ್ರ ಶೆಣೈ ಅಂತ ಒಂದು ಹೆಸರು ಹೇಳಿ ಇಲ್ಲಿ ಮೈಕ್ ಹತ್ರ ನಿಲ್ಬೇಕಿದ್ರೆ ನನ್ನ ಕೈಕಾಲು ಗಡಗಡ ಅನಿಸ್ತದೆ. ನೀವು ಶಾಲೆಯಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿ ನೀವು ಹೇಳಿ ಅಂತ ಹೇಳಿದ್ಕೊಂಡು ನಮ್ಮ ಕೈಕಾಲು ಒಂದು ನಮೂನೆ ಆಗ್ತದೆ. ಎದುರು ಕೂತವ್ರು ಏನು ನಗಾಡ್ತಾರೋ ಅಂತೇಳಿ. ಒಂದೇ ತಿಳ್ಕೊಳ್ಳಿ, ಯಾರಾದರೂ ನೀವು ಅವಳೀಗ ಮಾನ್ವಿತನೋ ಮತ್ತೊಬ್ಬಳು ಯಾರೋ ಬಂದು ಇಲ್ಲಿ ಹೇಳುವಾಗ ನೀವು ನಗಾಡಿದ್ರೆ ನೀವು ನಾಳೆ ಇಲ್ಲಿ ನಿಂತಾಗಲೂ ಅವ್ರು ನಗಾಡ್ತಾರೆ. ಯಾರು ಮತ್ತೊಬ್ಬರು ಹೇಳುವತ್ತಿಗೆ ತಪ್ಪಾದ್ರೆ ನಗಾಡಬಾರ್ದು. ಯಾಕಂತ ಹೇಳಿದರೆ ಅದು ಕಲಿಯುವ ಇದು. ನಾನು ಏನು ಹೇಳಿ ಕೇಳ್ತೇನೆ, ನನಗೆ ಸ್ವಾಗತ ಮಾಡ್ಲಿಕ್ಕೆ ಹೇಳ್ತಾರೆ, ನನ್ನ ಹೆಸರು ಗೊತ್ತಿಲ್ಲ ಅಂತ ಹೇಳಿ ಏನೋ ಒಂದು ಹೇಳಿ ಹೋಗ್ತಾರೆ. ಅದು ತಪ್ಪಲ್ಲ, ಆ ಹೇಳುವ ಧೈರ್ಯ ಅವನಿಗೆ ಬಂತಲ್ಲ, ಅದು ಮುಖ್ಯ. ಅದನ್ನು ಎಲ್ಲ ತಿಳ್ಕೊಳ್ಬೇಕು. ಮತ್ತೊಬ್ಬರನ್ನ ನೋಡಿ ನಗಾಡುವ ಅಥವಾ ಟೀಕೆ ಮಾಡುವ ಅಥವಾ ಟಿಂಗಲ್ ಮಾಡುವ ಕೆಲಸವನ್ನು ಮಕ್ಕಳು ಮಾಡಬಾರ್ದು. ನಿಮ್ಗೇನಂತ ಹೇಳಿದ್ರೆ, ನಾನು ಕಲಿತೇನೆ, ತಪ್ಪಾದರೂ ನಾನು ಕಲಿತೇನೆ, ಇವತ್ತು ತಪ್ಪಾದ್ರೆ ನಾಳೆ ಸರಿ ಮಾಡ್ತಾರೆ. ಈಗ ಅವರು ಹೇಳಿಕೊಡ್ತಾರೆ, ನಮ್ಮ ವೈದ್ಯರು, ನಮ್ಮ ಟೀಚರು, ಶಿಬಿರದ ಅಧಿಕಾರಿಗಳು ನಿಮ್ಗೆ ಹೇಳಿಕೊಡ್ತಾರೆ. ಆ ಹೇಳುವುದನ್ನು ಆದಷ್ಟು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಈಗ ಒಬ್ಬರಿಗೆ ಅರ್ಜುನ ಮಾಡ್ಲಿಕ್ಕೆ ಹೇಳ್ತಾರೆ, ಒಬ್ಬರಿಗೆ ಯಾವುದಾದ್ರು ಒಂದು ಭೀಮ ಮಾಡ್ಲಿಕ್ಕೆ ಹೇಳ್ತಾರೆ, ಒಬ್ಬ ದುರ್ಯೋಧನ ಮಾಡ್ಲಿಕ್ಕೆ ಹೇಳ್ತಾರೆ, ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ಲಿಕ್ಕೆ ಹೇಳ್ತಾರೆ. ಅವ ಮಾಡಿ ತಪ್ಪು ಮಾಡಿದಂತ ನಾವು ತಿಂಗಳು ಮಾಡೋದಕ್ಕಿಂತ ನಾನು ಎಷ್ಟು ಒಳ್ಳೆ ರೀತಿಯಲ್ಲಿ ಮಾಡಿದ್ದೇನೆ ಅದು ನಮಗೆ ಬಹಳ ಮುಖ್ಯ. ಹಾಗಾಗಿ ಈ ಶಿಬಿರದಲ್ಲಿ ಮುಖ್ಯವಾಗಿ ನಮ್ಮ ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಳ್ಳುವಂಥದ್ದು, ನಾನು ಬೆಳೆಯೋದು, ನಾನು ಏನೋ ಕಲಿಬೇಕು ಇಲ್ಲಿ ಈ ಶಿಬಿರದಲ್ಲಿ ಅಂತ ಹೇಳುವ ಆಸಕ್ತಿಯನ್ನು ಬೆಳೆಸಬೇಕು. ಇಂಥ ಒಳ್ಳೆಯ ಶಿಬಿರ ಏರಿಯಾ ನಾನು ನೋಡಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಶಾಲಾ ಕಾಲೇಜು ವಠಾರದಲ್ಲಿ ಅಥವಾ ರೂಮಲ್ಲಿ ಎಲ್ಲ ಮಾಡ್ತಾರೆ. ನಾವು ಸಹ ಕುಂದಾಪುರ ಬದಿಯಿಂದ ಒಂದು ಶಿಬಿರ ಮಾಡಿತ್ತು. ಆಗ ನಮಗೆ ಇವರಾಗೆ ನಾಟಕದ ತರಬೇತಿ ಇವರು ಕೊಡೋರಿಲ್ಲ. ನಮ್ಮ ಉದ್ದೇಶ ಮಕ್ಕಳಲ್ಲಿ ಏನಂತ ಹೇಳಿದರೆ, ಮಕ್ಕಳು ಸಾಮಾನ್ಯ ಜ್ಞಾನವನ್ನು ಬೆಳೆಸ್ಕೊಳ್ಬೇಕಂತ. ನಾವೇನು ಮಾಡಿತ್ತಂದರೆ, ಮೊನ್ನೆ ಒಂದು ಭಂಡಾರ್ಕಾರ್ಸ್ ಕಾಲೇಜಲ್ಲಿ ಪ್ರೌಢಶಾಲಾ ಮಕ್ಕಳಿಗೆ ಎಲ್ಲ ಒಂದು 200 ಮಕ್ಕಳು 300 ಮಕ್ಕಳು ಸೇರಿದೆ ಅವನು. ಅದ್ರಲ್ಲಿ ಏನಂತ ಹೇಳಿದರೆ 60 ಬಗೆಯ ನಮ್ಮ ದವಸ ಧಾನ್ಯಗಳು, ತರಕಾರಿ ಬೇರೆ ಎಲ್ಲ ಇಟ್ಟಿದ್ದೇವೆ. ಇನ್ನೊಂದು ಕಡೆ 40 ಬಗೆಯದು ಯಾವುದು ಬೇರೆ ಬೇರೆ ಜನರ ನಮ್ಮ ಮಹಾಪುರುಷರದ್ದು ಇವರದೆಲ್ಲ ಫೋಟೋ ಎಲ್ಲ ಇಟ್ಟಿದ್ದೇವೆ. ಇನ್ನೊಂದು 10 ಹೂಗಳು ನಮ್ಮ ತೋಟದಲ್ಲಿರೋ ಹೂಗಳನ್ನು ಇಟ್ಟಿದ್ದೇವೆ. ನಿಮಗೆ ಆಶ್ಚರ್ಯ ಆಗ್ಲಿಕ್ಕೆ ಸಾಕು, 100ರಲ್ಲಿ 27 ಮಾರ್ಕೆ ಜಾಸ್ತಿ, ಆಮೇಲೆ ಅದಕ್ಕಿಂತ ಜಾಸ್ತಿ ಯಾಕಂತ ಹೇಳಿದರೆ, ನಾವೀಗ ಅಮ್ಮ ಸಾರು ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಆ ಸಾಂಬಾರು ಸಾರು ಮಾಡೋದ್ರಲ್ಲಿ ಏನು ಹಾಕ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಈಗ 5-6 ಕಡೆ ಬೆಳೆ ಇರ್ತದೆ, ಬೇಳೆ ಇರ್ತದೆ. ಬೇಳೆ ಅಂದರೆ ತೊಗರಿ ಬೇಳೆ, ಕಡಲೆಬೇಳೆ, ಉದ್ದಿನ ಬೇಳೆ, ಎಲ್ಲ ರೀತಿಯ ಬೇಳೆ ಇರ್ತದೆ. ಎಲ್ಲ ಹತ್ರ ಹತ್ರ ಇಟ್ಟರೆ ಯಾವ ಬೇಳೆ ಅಂತೇಳಿ ಕೇಳಿದರೆ ಕೆಲವು ಜನರಿಗೆ ಗೊತ್ತಿರೋದಿಲ್ಲ. ರಾಗಿ ಮತ್ತು ಸಾಸಿವೆ ಹತ್ರ ಇಟ್ಟರೆ ಆ ಸಾಸಿವೆ ಯಾವುದು, ರಾಗಿ ಯಾವುದು ನಮ್ಗೆ ಗೊತ್ತಿರೋದಿಲ್ಲ. ಎಷ್ಟೋ ಜನರಿಗೆ ನಮ್ಮ ಹೂಗಳನ್ನು ಇಟ್ಟರೆ ಆ ಹೂಗಳ ಹೆಸರೇ ಗೊತ್ತಿರೋದಿಲ್ಲ. ಮುಖ್ಯವಾಗಿ ನಮ್ಮ ಶಿಬಿರದಲ್ಲಿ ಸಾಮಾನ್ಯ ಜ್ಞಾನವನ್ನು ಬೆಳೆಸುವ ಕೆಲಸವನ್ನು ಮಾಡಬೇಕಂತೇಳಿ ನಾವು ಏನು ಮಾಡಿತ್ತಂದರೆ, ಎಲಿಮೆಂಟರಿ ಶಾಲೆ ಮಕ್ಕಳಿಗೆ ಈ ದವಸ ಧಾನ್ಯಗಳ ಬಗ್ಗೆ ಪರಿಚಯ, ಆಮೇಲೆ ಹೂಗಳ ಬಗ್ಗೆ ಪರಿಚಯ, ಸಸ್ಯಗಳ ಬಗ್ಗೆ ಪರಿಚಯ, ಮಹಾಪುರುಷರ ಬಗ್ಗೆ ಪರಿಚಯ, ಮತ್ತೊಂದು ಕೊನೆಯಲ್ಲಿ ಅಂತ ಹೇಳಿದ್ರೆ ನಮ್ಮ ಊರಿನ ಬಗ್ಗೆ ಪರಿಚಯ. ಈಗ ಕೋಟ ಅಂತ ಹೇಳಿದ್ರಿ, Tekkatte ಅಂತ ಹೇಳಿದ್ರಿ, ಒಬ್ಬರು ಹಲ್ತೂರ್ ಅಂತ ಹೇಳಿದ್ರಿ, ಮತ್ತೊಬ್ಬ ಕುಂದಾಪುರ ಅಂತ ಹೇಳಿದ್ರಿ. ಯಾಕೆ ಕುಂದಾಪುರ ಅಂತ ಕುಂದಾಪುರಕ್ಕೆ ಹೆಸರು ಬಂತು, ಕೋಟ ಅಂದ್ರೆ ಯಾಕೆ ಹೆಸರು ಬಂತು? ನಿಮ್ಮ ಅಪ್ಪನ ಹತ್ರ ಹೋಗಿ ನೀವು ಮನೆಗೆ ಹೋಗಿ ಕೇಳಬೇಕು, ನಮ್ಮ ಊರಿಗೆ ಯಾಕೆ ಈ ಹೆಸರು ಬಂತು ಅಂತ. ಹಲ್ತೂರ್ ಅಂತ ಹೆಸರು ಯಾಕೆ ಬಂತು, ಕೋಟ ಅಂತ ಹೆಸರು ಯಾಕೆ ಬಂತು, Tekkatte ಅಂತ ಹೆಸರು ಯಾಕೆ ಬಂತು, ಕುಂದಾಪುರ ಅಂತ ಹೆಸರು ಯಾಕೆ ಬಂತು ಅಂತ. ಇಂಥ ಒಂದು ಸಾಮಾನ್ಯ ಜ್ಞಾನವನ್ನು ನಾವು ಬೆಳೆಸ್ಕೊಳ್ಬೇಕು. ನಂಗೆ ಖುಷಿ ಆಯಿತು ಇಂತಹ ಒಂದು ವಾತಾವರಣದಲ್ಲಿ 5 ಗಂಟೆಗೆ ನೀವು ಬಿಡ್ತೀರಿ ಅನ್ನಲ್ಲ, ಇಂಥ ಒಂದು ವಾತಾವರಣದಲ್ಲಿ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ನೀವೀಗ ಈ ಏನಿದೆ ನಿಮ್ಮ ಶಿಬಿರದಲ್ಲಿ ಏನು ಕಲಿಸ್ಕೊಡ್ತಾರೆ ಅದನ್ನು ಒಳ್ಳೆ ರೀತಿಯಲ್ಲಿ ಕಲಿತು ಈ ಶಿಬಿರದಿಂದ ನಾಳೆ ನೀವು ದೊಡ್ಡದಾಗಿ ಯಾವುದೋ ಕೆಲಸಕ್ಕೋ ಅಥವಾ ಒಳ್ಳೆ ಕಲಾವಿದರು ಅಥವಾ ಒಳ್ಳೆಯ ವೃತ್ತಿದಲ್ಲಿ ಏನಾದರೂ ಆದರೆ ಆ ಶಿಬಿರದಿಂದ ನನಗೆ ಉಪಯೋಗ ಆಯ್ತು ಅಂತ ಹೇಳುವ ರೀತಿಯಲ್ಲಿ ಆಗಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮದ ಕೊನೆಯ ಹಂತ ಧನ್ಯವಾದ ಸಮರ್ಪಣೆ ಮಾಡುವವರು ಶಶಾಂಕ್.
ನನ್ನ ಹೆಸರು ಶಶಾಂಕ್ ಎಸ್ ಪೂಜಾರಿ. ಇವತ್ತಿನ ಮುಖ್ಯ ಅತಿಥಿಗಳಾದ US Shenoy ಅವರಿಗೆ ಧನ್ಯವಾದಗಳು ಮತ್ತು ಶೀಶಾ ಸರ್ Tekkatte ಅವರಿಗೂ ಧನ್ಯವಾದಗಳು ಹಾಗೂ ಅಶೋಕ್ ಸರ್ ಅವರಿಗೂ ಧನ್ಯವಾದಗಳು. ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ರಜಾರಂಗು.